ಇನ್ನು 6 ತಿಂಗಳಲ್ಲಿ ಸರ್ಕಾರ ಪತನ ಆಗುತ್ತೆ. ಈ ಮಾತನ್ನ ಸ್ವತಃ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಈ ತರ ಮಾತನ್ನ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಅಮಿತ್ ಶಾಗೆ ಮಾತು ಕೊಟ್ಟು ಬಂದಿದ್ದಾರೆ. ಇನ್ನು 6 ತಿಂಗಳಲ್ಲಿ ಸರ್ಕಾರವನ್ನು ತೆಗಿತೀವಿ ಅಂತ, ಅದರ ಪ್ರಯತ್ನವೇ ಇದೆಲ್ಲ ಸಾಗ್ತಿದೆ ಅಂತ ನಿನ್ನೆ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸಿದ್ದರಾಮಯ್ಯನವರು ಶಾಸಕರ ಜೊತೆ ಮಾತನಾಡಿದ್ದಾರೆ ಅನ್ನೋ ವಿಷಯ ಬಹಿರಂಗ ಆಗಿದೆ. ಏನು ದೆಹಲಿಗೆ DCM DK Shivakumar, CM Siddaramaiah ಆಗಲೇ ದೆಹಲಿ ತಲುಪಿದ್ದಾರೆ. ಯಾಕೆಂದ್ರೆ ಈಗಾಗಲೇ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರ ವಿರುದ್ಧ. ಈಗ ರಾಜೀನಾಮೆ ಕೊಡಬೇಕು ಅನ್ನೋದು ವಿಪಕ್ಷದವರ ಒತ್ತಾಯ. ಜೊತೆಗೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ವಾಲ್ಮೀಕಿ ನಿಗಮದ ಹಗರಣ, ST ಸಮುದಾಯದ ಹಣವನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ಲೂಟಿ ಮಾಡಿರ್ತಕ್ಕಂಥದ್ರ ಬಗ್ಗೆ, ಅಂದ್ರೆ ಲೈಕ್ ಬಾಗಿ ಈಗಾಗಲೇ ನಾಗೇಂದ್ರ ಸಂಬಂಧಪಟ್ಟಂಗೆ ಅರೆಸ್ಟ್ ಆಗಿದ್ದಾರೆ. ಇದೆಲ್ಲದರ ಹಿನ್ನೆಲೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ST ಸಮುದಾಯದ ಹಣವನ್ನ ಲೂಟಿ ಮಾಡಿದೆ ಅನ್ನೋ ರೀತಿಯ ಸಂದೇಶ ದೇಶ ಮಟ್ಟದಲ್ಲಿ ರವಾನೆ ಆಗಿದೆ. ಜೊತೆಗೆ ಮೂಡ ಒಂದು ನಿಮ್ಮ ಸರ್ಕಾರದ ಬಗ್ಗೆ ಕಪ್ಪು ಚುಕ್ಕೆ ಇದೆ, ಮತ್ತೊಂದು ಕಡೆ ಮೂಡದಲ್ಲಿ ನೀವು ಭಾಗಿಯಾಗಿದ್ದೀರಿ ಅನ್ನೋ ಚರ್ಚೆಗಳು ಹೈಕಮಾಂಡ್ ಮಟ್ಟದಲ್ಲಿ ಆಗ್ತಾ ಇರೋ ಹಿನ್ನೆಲೆ ಈಗ ಹೈಕಮಾಂಡ್ಗೆ ಇದನ್ನ ವಿವರಣೆ ಕೊಡ್ಲಿಕ್ಕೆ ಹೊರಟಿದ್ದಾರೆ. ಇದಕ್ಕೂ ಮುಂಚಿತವಾಗಿ ಈಗಾಗಲೇ ಸುರ್ಜೇವಾಲ್ ಮತ್ತು ವೇಣುಗೋಪಾಲ್ ಬಂದು ಮಾತನಾಡಿದ್ರು ಏನಂತ, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ, ಅವ್ರ ಜೊತೆ ಇರ್ತೀವಿ ಅಂತ. ಆದರೆ ಒಳಗೊಳಗೆ ಸಿದ್ದರಾಮಯ್ಯ ಅವ್ರನ್ನ ಆ ಕುರ್ಚಿಯಿಂದ ಇಳಿಸುವಂತ ಕೆಲಸ ಕಾಂಗ್ರೆಸ್ ಅಲ್ಲಿ ಆಗ್ತಿದೆ ಅನ್ನೋ ಚರ್ಚೆ. ಆದ್ರೆ ಬಹಳ ಒಂದು ಶಾಕಿಂಗ್ ನ್ಯೂಸ್ ಅಂದ್ರೆ ನಿನ್ನೆ ಸಿದ್ದರಾಮಯ್ಯ ಪ್ರಸ್ತಾಪ ಮಾಡಿರ್ತಕ್ಕಂಥ ವಿಷಯ, ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅಮಿತ್ ಶಾ ಅವ್ರಿಗೆ ಇನ್ನು 6 ತಿಂಗಳಲ್ಲಿ ಸರ್ಕಾರ ಉರುಳಿಸ್ತೀವಿ ಅಂತ ಮಾತನಾಡಿ ಬಂದಿದ್ದಾರೆ ಅನ್ನೋ ವಿಷಯನ ಪ್ರಸ್ತಾಪ ಮಾಡಿದ್ದಾರೆ. ಬಹಳ ಇದು ಎಲ್ರಿಗೂ ಶಾಕಿಂಗ್. ಅಮಿತ್ ಶಾಗೆ ದೇವೇಗೌಡರು 19 MLA ಇರ್ತಕ್ಕಂಥ JDS 136 ಸ್ಥಾನವನ್ನ ಪಡೆದುಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನ ಹೇಗೆ ಅಸ್ಥಿರಗೊಳಿಸೋಕ್ ಸಾಧ್ಯ ಅನ್ನೋ ಚರ್ಚೆ. ಆದ್ರೆ ಸಿದ್ದರಾಮಯ್ಯ ಹೇಳಿಕೆಯನ್ನ ಗಮನಿಸಿದ್ರೆ ಕುಮಾರಸ್ವಾಮಿ ಅವರು ಅಮಿತ್ ಶಾ ಸೇರ್ಕೊಂಡು ಮೂಡ ಹಗರಣವನ್ನ ಹೊರಗಡೆ ತೆಗೆದಿದ್ದಾರೆ ಅನ್ನೋ ದಾಟಿಯದ್ದು ಜೊತೆಗೆ ಅಸ್ಥಿರಗೊಳಿಸೋಕೆ ಹೇಗೆ ಸಾಧ್ಯ? ವಾಲ್ಮೀಕಿ ನಿಗಮದ ಹಗರಣನ ಹಣವನ್ನ ಲೂಟಿ ಮಾಡಿರೋದು ಸತ್ಯ, ಅದನ್ನ ಸಿದ್ದರಾಮಯ್ಯನವರು ಒಪ್ಕೊಂಡಿದ್ದಾರೆ. ಆಮೇಲೆ ಎರಡನೇದಾಗಿ ಸಿದ್ದರಾಮಯ್ಯನವರು ಮೂಡಾ ಸ್ಕ್ಯಾಮ್ ಅಲ್ಲಿ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ, ನನ್ನ ಬಾಮೈದನ್ ತಪ್ಪಿಲ್ಲ, ನನ್ನ ಶ್ರೀಮತಿ ಅವ್ರು ತಪ್ಪಿಲ್ಲ, ಇದರಲ್ಲಿ ಏನೂ ಇಲ್ಲ ಅಂತ. ಆದ್ರೆ ಜನಸಾಮಾನ್ಯರ ಕ್ಯಾಲ್ಕುಲೇಷನ್ ಬಂದಾಗ ಈ ಸರ್ಕಾರ ಬೀಳ್ಸೋ ವಿಚಾರದಲ್ಲಿ ಕುಮಾರಸ್ವಾಮಿ ಅವ್ರ ಪಾತ್ರ, ಅಮಿತ್ ಶಾ ಪಾತ್ರ, ದೇವೇಗೌಡರ ಪಾತ್ರ ಯಾವುದು ಕಾಣ್ತಾ ಇಲ್ಲ. ಆದ್ರೆ ಮೂಡಾ ಹಗರಣದ ಸಂಬಂಧಪಟ್ಟಂಗೆ ರಾಜೀನಾಮೆ ಕೊಡಿ ಅಂತ ಕೇಳ್ತಿದ್ದಾರೆ, ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂಗೆ ರಾಜೀನಾಮೆ ಕೊಡಿ ಅಂತ ಕೇಳ್ತಿದ್ದಾರೆ. ಅವೆರಡರಲ್ಲೂ ಇನ್ವಾಲ್ವ್ಮೆಂಟ್ ತಪ್ಪಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರದ ಅನ್ನೋದು ಗೊತ್ತಿರ್ತಕ್ಕಂಥ ವಿಷಯ. ಮೂಡ ಸಿದ್ದರಾಮಯ್ಯನವರ ವೈಯಕ್ತಿಕ, ಕಾಂಗ್ರೆಸ್ ಸರ್ಕಾರಕ್ಕೆ ಸಂಬಂಧ ಇಲ್ಲ. ವಾಲ್ಮೀಕಿ ನಿಗಮ ಕಾಂಗ್ರೆಸ್ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು, ಕಾಂಗ್ರೆಸ್ ಸರ್ಕಾರದ ಒಬ್ಬ ಸಚಿವನೇ ಈಗ ಅರೆಸ್ಟ್ ಆಗಿರ್ತಕ್ಕಂಥದ್ದು, ಅವರು ರಾಜೀನಾಮೆ ಕೊಟ್ಟಿದ್ದಾರೆ ನಾಗೇಂದ್ರ, ಕಾಂಗ್ರೆಸ್ MLA ಅವರು. ಸೊ ಈ ಹಿನ್ನೆಲೆ ಬಟ್ ಇನ್ನು 6 ತಿಂಗಳ ಸರ್ಕಾರ ಸಾಧ್ಯನಾ?
ಸಾಧ್ಯ ಯಾವಾಗ ಅಂದ್ರೆ ಸಿದ್ದರಾಮಯ್ಯ ಕುರ್ಚಿಯಿಂದ ಇಳಿದ್ರೆ DK Shivakumar CM ಆಗ್ಬೇಕು ಅಂದ್ರೆ ಬಿಡಲ್ಲ. ಸತೀಶ್ ಜಾರಕಿಹೊಳಿ, MB Patil, Mallikarjun Kharge ಈ ಟೀಮ್ ಬಿಡಲ್ಲ. ಆ ಸಹಜವಾಗಿ ಗೊಂದಲ ಆಗತ್ತೆ. ಇತ್ಲ ಕಡೆ ಇವ್ರು ಯಾರೋ CM ಆದ್ರೆ DK Shivakumar ಸುಮ್ಮನೆ ಇರಲ್ಲ, ಆಗ ಅತಂತ್ರ ಆಗತ್ತೆ. ಅವ್ರನ್ನ ಕ್ಯಾಚ್ ಹಾಕೊಂಡು ಸರ್ಕಾರ ಮಾಡ್ಬೋದು, ಸರ್ಕಾರ ಬೀಳಿಸ್ಬೋದು ಅನ್ನೋ ಲೆಕ್ಕಾಚಾರ ಇರಬಹುದೇನೋ. ಆದರೆ ಸಿದ್ದರಾಮಯ್ಯನವರ ಬಾಯಾರೆ ಇನ್ನು 6 ತಿಂಗಳ ಸರ್ಕಾರ ಬೀಳಿಸ್ತೀವಿ ಅಂತ ಕುಮಾರಸ್ವಾಮಿ, ದೇವೇಗೌಡರು ಅಮಿತ್ ಶಾ ಹೇಳಿದ್ದಾರೆ ಅನ್ನೋ ಮಾತಿದೆಯಲ್ಲ, ಒಂದು ಆ ವಿಷಯನ ಅಮಿತ್ ಶಾ ಹೇಳಿರ್ಬೇಕು ಆಚೆ, ಇಲ್ಲ ದೇವೇಗೌಡರು ಹೇಳಿರ್ಬೇಕು, ಇಲ್ಲ ಕುಮಾರಸ್ವಾಮಿ ಅವರು ಹೇಳಿರ್ಬೇಕು. ಅಮಿತ್ ಶಾ ಮತ್ತೆ ದೇವೇಗೌಡರು ಕುಮಾರಸ್ವಾಮಿ ಮೂವರ ನಡುವಿನ ಸಂಭಾಷಣೆ ಹೊರಗಡೆ ಹೇಗ್ ಬಂತು? ಇಲ್ಲ ದೇವೇಗೌಡರು ಹೇಳಿರ್ಬೇಕು ಸಿದ್ದರಾಮಯ್ಯನವ್ರಿಗೆ, ಇಲ್ಲ ಕುಮಾರಸ್ವಾಮಿ ಅವರು ಹೇಳಿರ್ಬೇಕು, ಇಲ್ಲ ಅಮಿತ್ ಶಾ ಹೇಳಿರ್ಬೇಕು. ಈ ರೀತಿಯ ತರ್ಕ ಈಗ ಶುರುವಾಗಿರ್ತಕ್ಕಂಥದ್ದು. ಬಟ್ ಸಿದ್ದರಾಮಯ್ಯ ಹೇಳಿಕೆ ಸುಮ್ನೆ ಅವರು ಯಾವತ್ತೂ ಯಾವ ವಿಷಯನೂ ಹೇಳಲ್ಲ. ಗಾಳಿಲಿ ಗುಂಡೋಡಿಯೋ ಗಿರಾಕಿ ಅಲ್ಲ ಸಿದ್ದರಾಮಯ್ಯ. ಅವ್ರೇನ್ ಅವ್ರ ಅರಿವಿಗಿರುತ್ತೆ, ತಿಳುವಳಿಕೆ ಇರುತ್ತೆ ಮಾತಾಡ್ತಾರೆ. ಇರ್ಬೋದೇನೋ ಸಾವಿರ ವಿಪಕ್ಷಗಳು ಟೀಕೆ ಮಾಡ್ಬೋದು ಸಿದ್ದರಾಮಯ್ಯವ್ರ ಬಗ್ಗೆ. ಬಟ್ ಸಿದ್ದರಾಮಯ್ಯ ಖಾಲಿ ಪೋಲಿ ಈ ತರ ಜಳ್ಪಳ್ಳೆಲ್ಲ ಮಾತಾಡಲ್ಲ. ಬಟ್ ಸಿದ್ದರಾಮಯ್ಯನವ್ರ ಆರೋಪ ಬಹಳ ಸೀರಿಯಸ್ ಇದು. ವಿನಾಯಕ, KP Kannadaprabha ಅಲ್ಲ ಇವತ್ತದು? ಕನ್ನಡಪ್ರಭಾದಲ್ಲಿ ಕೂಡ ಇವತ್ತಿನ ಅದರಲ್ಲಿ ನನಗೂ ಬಹಳ ಆಶ್ಚರ್ಯ ಅಂದ್ರೆ ಈ ಸುದ್ದಿ ಫ್ರಂಟ್ ಪೇಜಲ್ಲಿ ಲೀಡ್ ಮಾಡಿದ್ದಾರೆ ಇವತ್ತು. ಕನ್ನಡಪ್ರಭ ಪತ್ರಿಕೆಯಲ್ಲಿ ಫ್ರಂಟ್ ಪೇಜ್ ಲೀಡ್ ಆಗಿದೆ. ಎಸ್ ವಿನಾಯಕ್ ಬನ್ನಿ. CLP Congress legislative party ಸಭೆಯಲ್ಲಿ ಸಿದ್ದು ಗಂಭೀರ ಆರೋಪ, 6 ತಿಂಗಳಲ್ಲಿ ಸರ್ಕಾರ ಬೀಳಿಸ್ತೇವೆಂದು ಅಮಿತ್ ಶಾಗೆ ಗೌಡ HDK ವಚನ ಮಾತು ಕೊಟ್ಟಿದ್ದಾರಂತೆ. ಹೀಗಾಗಿ ನನ್ನ ವಿರುದ್ಧ ಪ್ರಾಸಿಕ್ಯೂಷನ್ ಷಡ್ಯಂತ್ರ, ಅವರ ಹಗರಣ ತನಿಖೆಗೆ ಆದೇಶ ತಿರುಗೇಟು ಕೊಡುವೆ. ಏನು ಆಗಲ್ಲ, ಏನ್ ಎಲ್ಲರೂ ಹೋಗಿ ಜೈಲಲ್ಲಿ ಕೂತ್ಕೊಳ್ಳಿ. ಆದರೆ ಮೂಡಾ ವಿಚಾರ ಬಂದಾಗ ಕ್ಲೀನ್ ಕೃಷ್ಣಪ್ಪ ಎಲ್ರಿಗೂ ಅದೇ ದಾಟಿಯಲ್ಲಿ ಅನುಕೂಲ ಆಗಿದ್ರೆ ಸಮಸ್ಯೆ ಇರಲಿಲ್ಲ. ಮೂಡಾ ಭೂಮಿ ವಶಪಡಿಸ್ಕೊಂಡಾಗ ಅದು ಸಿದ್ದರಾಮಯ್ಯನ ಬಾಂಬೈದಿನ ಭೂಮಿ ಅಲ್ವೇ ಅಲ್ಲ, ನಿಂಗ ಜವರ ಅನ್ನೋದು ಯಾವ್ದೋ ಭೂಮಿ, ಅದನ್ನ ಡಿನೋಟಿಫೈ ಮಾಡಿ ಮತ್ತೆ ಅದನ್ನ ಇವ್ರು ತಕೊಂಡು ಅದು ನೋಟಿಫೈ ಆಗಿ ನಂತರ ಅದು ತಗೊಂಡು ಹೋಗಿರ್ತಕ್ಕಂಥ ಬಹಳ ಬೆಳವಣಿಗೆ ಆಗಿದೆ. ಒಂದೇ ಜಾಗ ನೋಟಿಫೈ, ಡಿನೋಟಿಫೈ, ನೋಟಿಫೈ ಈ ಪ್ರಕ್ರಿಯೆ ಬಹಳಷ್ಟು ಅನುಮಾನ ಕಾರಣ ಆಗಿದೆ. ಇವತ್ತು ಸಿದ್ದರಾಮಯ್ಯನವರು ಏನೇ ಸಮರ್ಥನೆ ಮಾಡ್ಕೊಳ್ಳಿ, ಇದುವರೆಗೂ ಕಪ್ಪು ಚುಕ್ಕೆ ಇಲ್ಲ ಖಂಡಿತವಾಗಿ. ಬಟ್ ಅದಕ್ಕೆ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಆ ಕಪ್ಪು ಚುಕ್ಕೆಗೆ ವೈಟ್ನರ್ ಹಾಕ್ಬಿಟ್ಟಿದ್ದೀರಲ್ಲ ಯಾಕೆ ಅಂತ. Yes Vinayak, what next?
Sir, ಈಗ ನೋಡಿ, ಸರ್ಕಾರಕ್ಕೆ 136 ಶಾಸಕರ ಬೆಂಬಲ ಇದೆ. ಅಷ್ಟು ಸುಲಭ ಸರ್ಕಾರ ಬೀಳಕ್ಕೂ ಸಾಧ್ಯ ಇಲ್ಲ.
ಹೌದು, ಬಟ್ ಇದೊಳ್ಳೆ ಕತೆ ಆಯ್ತಲ್ಲ, ಸರ್ಕಾರ ಹೆಂಗ್ ಬೀಳುತ್ತೆ ಅಂತ.
ಒಂದ್ ಕಡೆ ಇವ್ರು ಹೇಳ್ತಾರೆ ಅದೇ, ಬಟ್ ಅದೇ
ಸಿದ್ದರಾಮಯ್ಯನವರು ಮೂಡಾ ಸ್ಕ್ಯಾಮ್ ಅಲ್ಲಿ ಸಿಗಾಕೊಂಡು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ರೆ ಸರ್ಕಾರ ಹೇಗ್ ಬೀಳುತ್ತೆ ಅಂತ?
ಚಾನ್ಸ್ ಇಲ್ಲ ಸರ್. ಯಾಕಂದ್ರೆ 48-50 ಶಾಸಕರ ಬೆಂಬಲ ಬೇಕಾಗುತ್ತೆ.
ಬಟ್ ಇಲ್ಲ ಅನುಕಂಪಕ್ಕೋಸ್ಕರ ಈ ತರ ಹೇಳಿದಾರ, ಏನ್ ಕತೆ,
ಬಿಜೆಪಿ ಜೆಡಿಎಸ್ ಎಲ್ಲ ಅನುಕಂಪನ ಇರ್ಬೋದು ಸರ್. ಇನ್ನೊಂದು, ಇವರು ರಾಷ್ಟ್ರಪತಿ ಮುಂದೆ ಹೋಗಿ ಪರೇಡ್ ಮಾಡ್ತಾರಂತೆ, MLA ಮತ್ತೆ ಮಿನಿಸ್ಟರ್ ಎಲ್ಲ ಹೋಗಿ ಇವತ್ತು ಡೆಲ್ಲಿ ಹೋಗ್ತಾ ಇದ್ದಾರೆ, ಅಲ್ಲಿ ಪರೇಡ್ ಮಾಡ್ತಾರೆ ಅಂದ್ರೆ ರಾಜ್ಯಪಾಲರು ತಪ್ಪು ನಡೆ ಇದು, ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದು ತಪ್ಪು ಅನ್ನುವಂತ ನಿರ್ಧಾರವನ್ನ ಅಲ್ಲಿ ಹೇಳ್ತಾರಂತೆ.
ಏನಂತ? ಹ್ಮ್
ಇದೇ ವಿಚಾರಕ್ಕೆ ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಇವತ್ತು.
ಹ್ಮ್
DCM DK Shivakumar ಆಗಿರೋದು, ಒಂದಿಷ್ಟು MLA MPs ಎಲ್ಲ ಹೋಗ್ತಾ ಇದ್ದಾರೆ. ಬಟ್ ಇವ್ರಿಗೆ ಯಾಕೆ ಭಯ ಅಂತ, ಇವ್ರು ನಾನು ತಪ್ಪು ಮಾಡಿಲ್ಲ, ನನ್ನ ತೆರೆದ ಪುಸ್ತಕ, ನನ್ನ ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಾರೆ.
ಬಟ್ ಇವ್ರದ್ದು ಏನನ್ಸುತ್ತೆ, ಬ್ಲ್ಯಾಕ್ ಮೇಲ್ ಅನ್ಸುತ್ತೆ.
ಕರೆಕ್ಟ್.
ಅವರ ಹಗರಣ ತನಿಖೆಗೆ ಆದೇಶ ತಿರುಗೇಟು ನೀಡುವೆ.
ಹೌದು.
ಇವ್ರದ್ದು ಹಗರಣ ಅಲ್ಲ, ಅವ್ರದ್ದು ಹಗರಣ, ಒಟ್ ಇದೇ ಒಂದ್ ರೀತಿ ಗೊಂದಲಗಳು. ಬಟ್ ಒಂದು ಒಳ್ಳೇದೇನು ಅಂತಂದ್ರೆ, ಕಾಂಗ್ರೆಸ್ ಅವ್ರದ್ದು, ಬಿಜೆಪಿ ಅವ್ರದ್ದು, JDS ಅವ್ರದ್ದು ಎಲ್ಲಾ ಬಂಡವಾಳವನ್ನು ಅವ್ರವ್ರು ಬಿಚ್ಚಿಟ್ಬಿಟ್ಟು ಯಾರ್ಯಾರು ಎಷ್ಟೆಷ್ಟು ಲೂಟಿಕೋರರು, ಯಾರ್ಯಾರು ಎಷ್ಟೆಷ್ಟು ದಗಾಕೋರರು ಅಂತ ಅವ್ರವರೇ ತೋರ್ಸ್ಕೊಂಡ್ರೆ ಒಳ್ಳೇದು.
ಅಲ್ಲ ಸರ್, ಈಗ ಬಿಜೆಪಿ ಅವಧಿಯಲ್ಲಿ ರೆಡ್ಡಿ ವಿರುದ್ಧ, ನಿರಾಣಿ ವಿರುದ್ಧ, ಜೊಲ್ಲೆ ವಿರುದ್ಧ ಅಕ್ರಮ ಆಯ್ತು ಅಂತ ಹೇಳ್ತಾರೆ. ಇವ್ರದ್ದು ಅವಾಗ ವಿಪಕ್ಷ ಇತ್ತಲ್ಲ, ಏನ್ ಮಾಡ್ತಾ ಇದ್ರಾಗ?
ಏನ್ ಮಾಡ್ತಾ ಇದ್ರು?
ಈ ಟೈಮ್ ಈಗ ಬೇಕಾಯ್ತಾ ಈಗ ಅನ್ನುವಂಥ ಕೂಡ ಪ್ರಶ್ನೆ.
ಈಗ ರಾಜ್ಯಪಾಲರು ರಾಜಕೀಯನೇ ಮಾಡ್ತಾರೆ,
ಅವರು ಒಂದು ಪೊಲಿಟಿಕಲಿ ಬೇಸ್ಡ್ ಬಂದಿರೋ.
ಮಾಡ್ತಾರೆ.
ಅದೇ ಹೌದು ಸರ್,
ರಾಜ್ಯಪಾಲರೇರು ಒಬ್ಬ ಸಾಮಾನ್ಯ ವ್ಯಕ್ತಿ ಕರ್ಕೊಂಡ್ ರಾಜ್ಯಪಾಲರೇನ್ ಮಾಡಿರಲ್ಲ.
ಹೌದು
ಮಾಜಿ ಕಾಂಗ್ರೆಸ್ ನಾಯಕರನ್ನ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ರಾಜ್ಯಪಾಲರು ಮಾಡ್ತಾರೆ, ಮಾಜಿ ಬಿಜೆಪಿ ನಾಯಕರನ್ನ ಕೇಂದ್ರದಲ್ಲಿ ಬಿಜೆಪಿ ನಾಯಕರು ಬಂದಾಗ ರಾಜ್ಯಪಾಲರು ಮಾಡ್ತಾರೆ.
ಹೌದು. ಬಿಜೆಪಿ ಈಗ ವಿಜಯಶಂಕರ್ ಆಗಿದ್ದು ಬಿಜೆಪಿನವರು.
ಈಗ ಬಿಜೆಪಿ ex MP, ex ಮಂತ್ರಿ, ex MLC Vijayashankar ಹೋಗ್ಬಿಟ್ಟು ರಾಜ್ಯಪಾಲರಾಗಿಲ್ವೇ? ಸೊ ಅದೇ ಕತೆ. ರಾಜ್ಯಪಾಲರು ರಾಜಕೀಯ ಮಾಡ್ತಾವ್ರ? ಮಾಡ್ತಾವ್ರೆ.
ಇನ್ನೊಂದೇನು ಸರ್, ಲಾಸ್ಟ್ ಮಂತ್ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಮೋದಿ ಭೇಟಿಯಾಗಿದ್ರು, ಒಂದಿಷ್ಟು ಮಾತುಕತೆಗಳು ಆಗಿದೆ ಅಂತ ಅಲ್ಲಿ. ಅಂದ್ರೆ ಸರ್ಕಾರ ಅಸ್ಥಿರಗೊಳಿಸುವಂತ ಪ್ರಯತ್ನ ನಡೀತಿದೆ ಅನ್ನುವಂಥದ್ದು ಸಿದ್ದರಾಮಯ್ಯ ಅವ್ರ ಕಿವಿ ಬಂದಿದೆ.
ಈಗ DK Shivakumar ಭೇಟಿ ಆಗಿದ್ರಪ್ಪ ನರೇಂದ್ರ ಮೋದಿ ಅವ್ರನ್ನ, ಹಂಗಾರೆ ಇವ್ರು ಕೈ ಜೋಡಿಸಿದಾರ?
ಹಾಗಂತ ಹೇಳಕ್ಕಾಗಲ್ಲ.
ಅಮಿತ್ ಶಾ ಅವ್ರನ್ನ ಕುಮಾರಸ್ವಾಮಿ ದೇವೇಗೌಡರು ಭೇಟಿ ಆಗಿದ್ರು, ಮೋದಿನ ಭೇಟಿ ಆಗಿದ್ರು.
ಹೌದು,
ಈ ಟೈಮಲ್ಲಿ ಅಸ್ಥಿರಗೊಳಿಸುವ ಚರ್ಚೆ ಆಗಿದೆ, ಓಕೆ. ಹಂಗ DK Shivakumar ಭೇಟಿ ಆಗಿದಾಗ ಏನ್ ಚರ್ಚೆ ಆಗಿದೆ?
ಅವ್ರ ಅಭಿವೃದ್ಧಿ ವಿಚಾರ ಅಂತ ಹೇಳ್ತಾರೆ, ಹಂಗಂತ ಹೇಳಕ್ಕಾಗಲ್ಲ ಸರ್, ಎಲ್ಲಾನು ರಾಜಕೀಯ ಇಲ್ಲಿ.
ಏನೇ ಆಗ್ಲಿ, ಸಿದ್ದರಾಮಯ್ಯನವರು ಹೇಳುವಂತೆ ಇನ್ನು 6 ತಿಂಗಳಲ್ಲಿ ಸರ್ಕಾರ ಬೀಳಿಸ್ತೀನಿ ಅಂತ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಅಮಿತ್ ಶಾಗೆ ಮಾತು ಕೊಟ್ಟಿದ್ದಾರಾ? ಯಾಕೆಂದ್ರೆ ಸಿದ್ದರಾಮಯ್ಯನವ್ರ ಮಾತು ತಳ್ಳಾಕಂಗಿಲ್ಲ ಅಂತ ನನಗನ್ಸುತ್ತೆ. ಯಾಕೆ ಸಿದ್ದರಾಮಯ್ಯ ಸೀರಿಯಸ್ ರಾಜಕಾರಣಿ, ಸಿದ್ದರಾಮಯ್ಯ ಬೋಗಸ್ ರಾಜಕಾರಣಿ ಅಲ್ಲ, ಸಿದ್ದರಾಮಯ್ಯ ಸೀರಿಯಸ್ ರಾಜಕಾರಣಿ. ಹಾಗಾಗಿ ಸಿದ್ದರಾಮಯ್ಯ ಅವ್ರ ಮಾತು ಜಳ್ಳು ಪಳ್ಳೆಲ್ಲ ಮಾತಾಡಲ್ಲ. ಸೊ ಹಾಗಾಗಿ ಇದ್ರು ಇರ್ಬೋದೇನೋ. ಅದಕ್ಕೆ ತಾವೇನ್ ಹೇಳ್ತೀರಿ ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.